ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಮೊದಲನೇ ನಮಸ್ಕಾರ. ಹಾಗೂ ವೇದಿಕೆಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರೋಂಥ ಎಲ್ಲ ನನ್ನ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಹಾಗೂ ನಮ್ಮ ಹಿರಿಯ ನಿರ್ದೇಶಕರಾದಂಥ ರಾಜೇಂದ್ರ ಸಿಂಗ್ ಬಾಬು ಸರ್ ಅವ್ರಿಗೆ, ಹಾಗೆ ಜೋಸಮನ್ ಸರ್ಗೆ, ನಮ್ಮ ಉಮೇಶ್ ಬಣ್ಕರ್ ಸರ್ ಅವ್ರಿಗೆ ಹಾಗೂ ಎಲ್ರಿಗೂ ನಾನು ನಮಸ್ಕಾರನ ಹೇಳ್ತೀನಿ. ನೀವು ಹೇಳ್ದಂಗೆ ಕಣ್ ಕಣ್ ಟಾಕಿಂಗ್ ಕೈ ಕೈ ಟಚಿಂಗ್ ಸಾಂಗಿಗೆ ನಾವು ನಿಮ್ಮ ಜೊತೆ ಡ್ಯಾನ್ಸ್ ಆಡಿದ್ವಿ, ತುಂಬ ಖುಷಿ ಆಯಿತು. ಎಲ್ಲರೂ ರವಿಚಂದ್ರನ್ ಸರು ವಿಷಯ ಹೇಳ್ತಾ ಇರಬೇಕಾದ್ರೆ ಆ ಹೇರ್ ಸ್ಟೈಲ್ ನೋಡ್ಬಿಟ್ಟು ರವಿಚಂದ್ರನ್ ಸರು ಅಥವಾ ರವಿಚಂದ್ರನ್ ಸರ್ ತಮ್ಮ ಬಾಲಾಜಿ ಸರ್ ಅವ್ರ ರವಿಚಂದ್ರನ್ ಸರ್ ತಮ್ಮ ಬಾಲಾಜಿ ಅವ್ರ ಬಾ ಬಾಲಾಜಿ ಅವ್ರ ಥರ ಇದ್ದೀರಾ ಅಂತ ಶೂಟಿಂಗ್ ಹೋದಾಗಲೆಲ್ಲನೂ ಆ ಥರ ಹೇಳ್ತಾಯಿದ್ರು. ಬಟ್ ಸಾಂಗ್ ತುಂಬ ರೊಮ್ಯಾಂಟಿಕ್ಕಾಗಿ ಪಬ್ ಸಾಂಗ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅದರಲ್ಲಿ ವರ್ಕ್ ಮಾಡಿದಂಥ ಎಲ್ಲ ಇದಾಗಿರ್ಬೋದು, ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಇವತ್ತೇನು ನಮ್ಮ ನಿನ್ನನ್ನೇ ನಿನ್ನನ್ನೇ ಸಾಂಗ್ ಏನು ನಾವು ಮಾಡಿದ್ದೀವಿ, ಅದೇನು ಕ್ಯಾಮ್ರಾ ಮೇಲೆ ನೀವು ನಿನ್ನನ್ನೇ ನಿನ್ನೆ ಸಾಂಗ್ ಏನು ನೀವು ಸ್ಕ್ರೀನಲ್ಲಿ ನೋಡಿದ್ರಿ, ಅದಕ್ಕೆ ಎಲ್ಲ ಟೆಕ್ನಿಷಿಯನ್ಸ್ ಆಗಿರ್ಬೋದು, ನಮ್ಮ ನಿರ್ಮಾಪಕರಾಗಿರ್ಬೋದು, ಹಾಗೆ ಎಲ್ಲರ ಸಪೋರ್ಟಿಂದನೇ ಅದಷ್ಟು ಚೆನ್ನಾಗಿ ಸ್ಕ್ರೀನ್ ಮೇಲೆ ಮೂಡಿ ಬಂದಿರೋದು. ಆಮೇಲೆ ಮುಖ್ಯವಾಗಿ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈ ಸಿನಿಮಾಗೆ ತೆರೆ ಮುಂದೆ ತೆರೆ ಮೇಲೆ ನಾವು ಹೀರೋ ಆಗಿದ್ದೀವಿ, ಆದರೆ ನಿಜವಾದ ಹೀರೋ ಬಂದು ನಮ್ಮ ನಿರ್ ನಿರ್ಮಾಪಕರು. ಏನಕ್ಕೆ ಅಂದರೆ ಏನಕ್ಕೆ ಅಂದರೆ ನಾನು ಹೊಸಬ, ಹೀರೋಯಿನು ಹೊಸಬ್ರು, ನಮಗೆ ಅವಕಾಶ ಕೊಟ್ಟು ಅವರು ಇವತ್ತು ಈ ಸ್ಥಾನದಲ್ಲಿ ನಿಂತ್ಕೊಳಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಹೀರೋ ಮಾಡಿ ಹೀರೋ ಆಗಿ ಮಾಡಬೇಕು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಮೊದಲನೇ ಸತಿ ಡೈರೆಕ್ಟರ್ ಸರು ನನಗೆ ಫೋನ್ ಮಾಡಿದ್ರು, ಸರ್ ಈಕೆ ಗೋಪಿಲೋಲ ಅಂತ ಒಂದು ಚಿತ್ರ ಅಂತ ಏನು ನಿಮ್ಮ ಮಾವವರು ಪ್ಲ್ಯಾನ್ ಮಾಡಿದ್ದಾರೆ, ಅದು ಆ್ಯಕ್ಚುಲಿ ನಮ್ಮ ಮಾವನ ದೊಡ್ಡ ಕನಸು. ಆ ಸಿನಿಮಾ ಆಗಿರ್ಬೋದು, ಸಿನಿಮಾ ಹಾಡುಗಳಾಗಿರ್ಬೋದು, ಅವ್ರು ಮುಂಚೆನೇ ರೆಡಿ ಮಾಡಿಸಿಟ್ಟಿದ್ರು. ಅದಕ್ಕೆ ನಾವು ನಾಯಕ ಅಂದಾಗ ನನ್ನ ಪ್ರಿಪರೇಷನ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೂ ಇರಲಿಲ್ಲ. ಈ ನಾಯಕನ ಹುಡುಕ ಹುಡುಕಾಟದಲ್ಲಿ ಇರಬೇಕಾದ್ರೆ ಡೈರೆಕ್ಟರ್ ಸರು ಫೋನ್ ಮಾಡಿದ್ರು, ಸರ್ ಒಂದು ಸತಿ ಮಾತಾಡಬೇಕು ತಮ್ಮ ಹತ್ರ ಅಂತ. ನಾನು ಬಂದೆ, ನಾನು ಕೇಳಿದೆ, ಸರ್ ಇದಕ್ಕೆ ನೀವು ಹೀರೋ ಆಗಿ ಮಾಡ್ತೀರಾ ಅಂತ. ಸರ್ ನೋಡಿ, ನಾನು ಪ್ರಿಪರೇಷನ್ ಏನೂ ಮಾಡ್ಕೊಂಡಿಲ್ಲ, ನೀವೇನಾದರೂ ಈ ಕತೆಗೆ ನಾನು ಆ್ಯಪ್ಟ್ ಆಗ್ತೀನಿ ಅಂದರೆ ದಯವಿಟ್ಟು ಇದು ಮಾಡಿ, ಏನಕ್ಕೆ ಅಂದರೆ ನಿಮ್ಮದೇ ಆದಂಥ ಒಂದು ಇಮ್ಯಾಜಿನೇಷನ್ ಇರುತ್ತೆ ಅಂತ. ಅದಾದಮೇಲೆ ಅವ್ರು ಹೇಳಿದ್ರು ನನಗೆ, ಇಲ್ಲ ಸರ್ ನಿಮ್ಮ ಮಾವವ್ರು ಹೇಳಿದ್ದಾರೆ ಒಂದು ಸತಿ ಅವ್ರನ್ನ ಕೇಳಿ ನೋಡಿ ಅಂತ. ಅದು ನನಗೊಂಥರ ಸರ್ಪ್ರೈಸ್ ಆಗಿತ್ತು. ಅವಾಗೆ ಸರ್ ಹೇಳ್ದಂಗೆ Producer ತಂದೆ ಮತ್ತು ಡೈರೆಕ್ಟರ್ ತಾಯಿ ಇದ್ದಂಗೆ ಏನೇ ತಪ್ಪು ಮಾಡಿದ್ರು ಮಕ್ಕಳು ಮಾಡಿರೋ ತಪ್ಪನ್ನೆಲ್ಲ ಮುಂದೆ ಹಾಕ್ಕೊಂಡು ಇಷ್ಟು ಅದ್ಭುತವಾಗಿರೋ ಒಂದು ಚಿತ್ರನ ಮುಂದೆ ತಂದು ಇವತ್ತು ಇಟ್ಟಿದ್ದಾರೆ ನಿಮ್ಮೆಲ್ಲರ ಮುಂದೆ. ಅವರೆಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ವೈಫ್ ಆಗಿರ್ಬೋದು, ನನ್ನ ವೈಫು, ನಮ್ಮ ತಂದೆ ತಾಯಿ ಎಲ್ಲ ಸಪೋರ್ಟಿಂದಾನೇ ಇವತ್ತು ಮುಖ್ಯವಾಗಿ ಇದೆಲ್ಲ ಆಗಕ್ಕೆ ಸಾಧ್ಯ ಆಗಿರೋದು. ಎಲ್ರಿಗೂ ಧನ್ಯವಾದಗಳು.
ನಿಮ್ಮ ವೈಫ್ ಹೆಸರು ಹೇಳ್ಬಿಡಿ ಸುಚಿ ಅವ್ರು, ಯಾಕಂದ್ರೆ back ಬೋನ್ ಥರ ಇದ್ರು ಅವ್ರು ನಿಮಗೆ.
Thank you. Suchitra, Suchi ಹೌದು, ಯಾಕಂದರೆ ಸುಚಿ ಪ್ರತಿಯೊಂದು ಸ್ಟೆಪ್ಪಲ್ಲೂ ಮನೆ ಫ್ಯಾಮಿಲಿ ಸಪೋರ್ಟು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಎಸ್ಪೆಷಲಿ ಹುಡುಗರಿಗೆ ತುಂಬ ಇಂಪಾರ್ಟೆಂಟು. ಅದರಲ್ಲಿ ನನ್ನ ವೈಫು ಬ್ಯಾಕ್ ಬೋನಾಗಿ ನಿಂತ್ಕೊಂಡು ಪ್ರತಿಯೊಂದರಲ್ಲೂ ಅವರು ಸಪೋರ್ಟಾಗಿ ನಿಂತ್ಕೊಂಡು, ಹಾಗೆ ನಮ್ಮ ಬ್ರದರ್ ಇನ್ ಲಾ ಸುನೀಲ್ ಅಣ್ಣ ಅವರು ತುಂಬ ಇದಕ್ಕೆ ಸಪೋರ್ಟ್ ಮಾಡಿಕೊಂಡು ಎಲ್ಲರೂ ಸಪೋರ್ಟ್ ಮಾಡಿರೋದಕ್ಕೆ ಇವತ್ತು ಇಷ್ಟು ಒಂದು ಅದ್ಭುತವಾಗಿರೋಂಥ ಒಂದು ಪ್ರಾಡಕ್ಟ್ ಆಚೆ ಬಂದಿದೆ. ಎಲ್ರಿಗೂ thank you. ಏನಂದರೆ ನಮ್ಮ ಮಾವವರು ಆಶೀರ್ವಾದ ಅದು. ವಿಷಯ ಏನಂದರೆ ಅವರು ಎಲ್ಲರಿಗಿನ್ನ ಸೂಪರ್ ಫಾಸ್ಟು. ಒಂದು ಟ್ರೈನ್ ಬೋಗಿ ಹೆಂಗಿರುತ್ತೆ, ಅದ್ರ ಹಿಂದೆಗಡೆ ಎಲ್ಲ ಹೆಂಗೆ ಓಡ್ತಾ ಇರಬೇಕು. ಇವತ್ತೊಂದು ಸಿನಿಮಾ ಮಾಡಿದಾಗ ಸ್ಟಾರ್ಟ್ ಮಾಡಿದಾಗ ಒಂದು ವರ್ಷ ಆಗುತ್ತೆ, ಎರಡು ವರ್ಷ ಆಗುತ್ತೆ, ನೂರೆಂಟು ವಿಘ್ನಗಳಿರುತ್ತೆ, ಸಿನಿಮಾ ಪ್ರೊಡಕ್ಷನ್ ಪ್ರಾಬ್ಲಮ್ ಬರುತ್ತೆ. ಬಟ್ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಸಿನಿಮಾ ನಾವು ಸ್ಟಾರ್ಟ್ ಮಾಡಿದ್ದು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ ದೇವಸ್ಥಾನದಲ್ಲಿ. ಅವತ್ತಿಂದ ಹಿಡಿದು ಸಿನಿಮಾ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ಸಿನಿಮಾ ಒಂದು ದಿನ ಡೈರೆಕ್ಟ್ರು ಡೈರೆಕ್ಟರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಒಂದು ದಿನ ಏನಾದ್ರೂ ಬ್ರೇಕ್ ತೊಗೊಂಡಾಗ ಏನಕ್ಕೆ ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಏನಕ್ಕೆ ಶೂಟ್ ಆಗಿ ಸ್ಟಾರ್ಟ್ ಆಗಿಲ್ಲ, ಏನಕ್ಕೆ ಬ್ರೇಕ್ ಆಯಿತು ಅಂದ್ಬಿಟ್ಟು ಅಷ್ಟು ಬೆನ್ನೆತ್ತಿ ನಿಂತ್ಕೊಂಡು ಪ್ರತಿಯೊಂದು ಪ್ರೊಡಕ್ಷನ್ನು, ಪ್ರೀ ಪ್ರೊಡಕ್ಷನ್ನು, ಶೂಟಲ್ಲಿ ಎಲ್ಲದರಲ್ಲೂ ಗ್ಯಾಪ್ ತೊಗೊಂದಿರ. ಇವತ್ತು ಈ ಸಿನಿಮಾ ಇಷ್ಟು ಫಾಸ್ಟಾಗಿ ಸ್ಪ್ಯಾನ್ ಆಫ್ ಒಂದು ಫೋರ್ ಮಂತ್ಸಲ್ಲಿ ಕಂಪ್ಲೀಟ್ ಆಗಿದೆ ಅನ್ನಂದರೆ ಅದಕ್ಕೆ ಕಾರಣ ಏನಂದರೆ ನಮ್ಮ ನಿರ್ಮಾಪಕರು. ನಿಜವಾಗ್ಲೂ ಅವರ ಒಂದು ಇದ್ರ ಮೇಲೆ ಇವತ್ತು ಇಷ್ಟು ಫಾಸ್ಟಾಗಿ ಆಗಿರೋದು. ಹೆಸ್ರಿಗೆ ಮಾತ್ರ ನನ್ನ ಕೋ ಪ್ರೊಡ್ಯೂಸರು, ಎಲ್ಲ ಅವ್ರದ್ದೇ ಆಶೀರ್ವಾದ. ಅವ್ರು ಎಲ್ಲ ಜಾಗದಲ್ಲೂ ಬರೋಕ್ಕಾಗಲ್ಲ, ಎಲ್ಲ ಜಾಗದಲ್ಲೂ ಓಡಾಡೋಕ್ಕಾಗಲ್ಲ.
ಓಕೆ.
ಅವರ ಸ್ಥಾನನ ನನಗೆ ತಗೊಂಡು ನಾನು ಸಿನಿಮಾ ಕೆಲಸ ಚೆನ್ನಾಗಾಗಲಿ ಅಂದ್ಬಿಟ್ಟು ಒಂದು ಇದನ್ನು ಮಾಡಿರೋದು ಅಷ್ಟೇ. Thank you.